ನಮಸ್ಕಾರ ಹೊಲಿಗೆ ಪ್ರಿಯ, ಈ ವಿಡಿಯೋದಲ್ಲಿ ನಾನು ಜಿಪ್ಪು ಉಪಯೋಗಿಸದೆ ಸುಂದರವಾದ ಪಾರ್ಟಿ ವೇರ್ ಬ್ಯಾಗ್ ಒಂದು ಹೊಲಿಯೋದ ತೋರಿಸ್ಕೊಡ್ತೇನೆ. ನೋಡಿ ಎಷ್ಟು ಅಗಲವಾಗಿದೆ ಇದು. ನೋಡಿ, ಹೀಗೆ ಒಂದು ಚಿಕ್ಕ ಬೇಕು ದೊಡ್ಡ ಬೆಲ್ಟ್ ಇದೆ. ಚಿಕ್ಕ ಬೆಲ್ಟ್ನಲ್ಲಿ ದೊಡ್ಡ ಬೆಲ್ಟ್ ಹಾಕಿ ಹೀಗೆ ಕ್ಲೋಸ್ ಮಾಡ್ಬೋದು. ನೋಡಿ ಎಷ್ಟು ಚೆಂದ ಕಾಣಿಸ್ತದೆ, ಆರಾಮಾಗಿ ಕೈಯಲ್ಲಿ ಹಿಡ್ಕೊ ಹೋಗ್ಬೋದು. ಇದು ಹೊಲಿಯೋದು ಹೇಗಂತ ನೋಡೋಣ. ಇದಕ್ಕೆ ಅಂತ ನೋಡಿ ನಾನು ಒಂದು ಪೀಸ್ ಬಟ್ಟೆ ತೊಗೊಂಡಿದ್ದೀನಿ. ಬಟ್ಟೆ ಉದ್ದ 22 ಇಂಚಿದೆ, ಅಗಲ 12.5 ಇಂಚಿದೆ. ಇದ್ರ ನಾನು ನೋಡಿ ಹೀಗೆ ಮೊದಲು ಮಡಚ್ಕೊಂಡು ಸರಿಯಾಗಿ ನೀಟಾಗಿ ಕೈಯಿಂದ ಉಜ್ಕೋತೀನಿ. ಉಜ್ಕೊಂಡು ಆ ಕಡೆ ಈ ಕಡೆ ಸರಿಬಾರ್ದಂತ ಪಿನಪ್ ಮಾಡ್ಕೊಳ್ತೀನಿ. ಪಿನಪ್ ಮಾಡಿಕೊಂಡು ಬೇಸಿಗೆ ಅಂತ ಕೆಳಗಡೆ ಏನು ಮಡಚಿದ್ದೀವ ಅಲ್ಲಿ 2-2 ಇಂಚಿಗೆ ಎರಡೂ ಕಡೆ ಬಾಕ್ಸ್ ಮಾಡ್ಕೊಳ್ತೀನಿ. ಬಾಕ್ಸ್ ಮಾಡಿಕೊಂಡು ಬಾಕ್ಸಿನಲ್ಲಿರೋ ಬಟ್ಟೆನ ಎಕ್ಸ್ಟ್ರಾ ಬಟ್ಟೆಯಿಂದ ಅದು ಕಟ್ ಮಾಡಿ ತೆಗಿತೀನಿ. ನೋಡಿ, ಆ ಬಟ್ಟೆಗಳನ್ನು ಕಟ್ ಮಾಡಿ ತೆಗಿತೀನಿ. ಎರಡೂ ಕಡೆದು ಹಾಗೆ ಕಟ್ ಮಾಡಿ ತೆಗೆದೆ ನೋಡಿ. ಈಗ ಪಿನ್ಗಳನ್ನು ತೆಗೆದು ನೋಡಿ ಈ ಥರ ಶೇಪ್ ಬಂತು ಅಗಲಿಸಿಟ್ಟಾಗ. ಈಗ ನಾನು ಮೇಲ್ಗಡೆ ಮಧ್ಯದ ಪಾಯಿಂಟ್ ತೆಗೆದು ಮಧ್ಯ ಬಿಂದುವಿನಿಂದ 1.5 ಇಂಚಿಗೆ ಒಂದು ಗುರ್ತು ಹಾಕೋತೀನಿ, 3 ಇಂಚಿಗೆ ಒಂದು ಗುರ್ತು ಹಾಕೋತೀನಿ. ಹೀಗೆ ಮಧ್ಯ ಬಿಂದುವಿನ ಎರಡೂ ಕಡೆಗೂ 1.5 ಇಂಚಿಗೆ ಒಂದು ಗುರ್ತ, 3 ಇಂಚಿಗೆ ಒಂದು ಗುರ್ತ ಹಾಕ್ಕೊಳ್ತೀನಿ. ಹಾಗೆ ನೋಡಿ ಆ ಗುರ್ತ 3 ಇಂಚಿಂದ ಒಂದು ನೆರಿಗೆ ಮಾಡಿಕೊಂಡು ಅದು 1.5 ಇಂಚಿನ ಕಡೆ ಬರುವಾಗ ಇಟ್ಕೊಂಡು ಪಿನಪ್ ಮಾಡ್ಕೊಳ್ತೀನಿ. ಹೀಗೆ ನೋಡಿ ಎರಡೂ ಕಡೆ ಹೀಗೆ ಮಾಡಿಕೊಂಡು ಪಿನಪ್ ಮಾಡಿಕೊಂಡು ನೀಟಾಗಿ ಹೊಲ್ಕೊಂಡು ಬರ್ತೀನಿ. ನೋಡಿ ಎರಡೂ ಕಡೆ ಹೀಗೆ ರೆಡಿ ಮಾಡಿಕೊಂಡೆ. ಈಗ ಪ್ಲೀಟ ಹೊಲ್ಕೊಂಡು ಬರ್ತೀನಿ, ಅಂದರೆ ನೆರಿಗೆನ ಹೊಲ್ಕೊ ಬರ್ತೀನಿ. ಇದಕ್ಕೆ ಅಂತ ನೋಡಿ ಎರಡು ಬೆಲ್ಟ್ ತೊಗೊಂಡಿದ್ದೀನಿ. ಬೆಲ್ಟಿಗೆ ಬಟ್ಟೆ ಒಂದು ಚಿಕ್ಕದು 5 ಇಂಚು ಉದ್ದ, 2.5 ಇಂಚು ಅಗಲ ಇದೆ. ದೊಡ್ಡದು 13 ಇಂಚು ಉದ್ದ, 2-3 ಇಂಚು ಅಗಲ ಇದೆ. ನೋಡಿ ಇದು ಯಾವಾಗೂ ಬೆಲ್ಟ್ ಹೊಲಿವಂಗೆ ಹೀಗೆ ಮಡಚಿ ಇದನ್ನು ಬೆಲ್ಟನ್ನು ಎರಡು ರೆಡಿ ಮಾಡ್ಕೊಬರ್ತೀನಿ. ನೋಡಿ ಎರಡು ಬೆಲ್ಟ್ ರೆಡಿ ಮಾಡ್ಕೊಬಂದೆ. ಹಾಗೆ ನೆರಿಗೆನೂ ಇಟ್ಟು ಹೊಲ್ಕೊಬಂದೆ. ಹಾಗೆ ನೋಡಿ ನಾನು ಕೆಳಗಡೆ ಒಂದು 2 ಇಂಚ್ ತನಕ ನೆರಿಗೆನ ಹೀಗೆ ಕೆಳಗಡೆನೂ ಸ್ಟಿಚ್ ಹಾಕಿದೆ. ಅದು ಆಪ್ಷನಲ್ಲು, ಬೇಕಾದರೂ ಹೊಲ್ಕೊಬೋದು. ಈಗ ನೋಡಿ ನಾನು ಲೈನಿಂಗ್ ಮೇಲೆ ಬಟ್ಟೆ ಇಟ್ಕೊಂಡು ಲೈನಿಂಗಿಗೂ ಹೀಗೆ ಶೇಪ್ ಕೊಟ್ಟು ಕಟ್ ಮಾಡ್ತೀನಿ. ನೀಟಾಗಿ ಅದು ಪಿನಪ್ ಮಾಡಿಕೊಂಡು ಸೈಡಿನ ಬಟ್ಟೆ ಎಕ್ಸ್ಟ್ರಾ ಬಟ್ಟೆನೆಲ್ಲ ಕಟ್ ಮಾಡಿ ತೆಕ್ಕೊಳ್ತೀನಿ. ನೋಡಿ ಈಗ ಪಿನ್ಗಳನ್ನು ತೆಗೆದು ಲೈನಿಂಗಿಗೂ ಹೀಗೆ ಶೇಪ್ ಕೊಟ್ಟಿದ್ದೆ. ಈಗ ಬೆಲ್ಟ ನೋಡಿ ನಾನೇನು ಮಧ್ಯ ಗುರ್ತ ಮಾಡ್ಕೊಂಡಿದ್ದೇನೆ ಅಲ್ಲಿ ಒಂದು ಕಡೆ ಒಂದು ಬೆಲ್ಟು, ಇನ್ನೊಂದು ಕಡೆ ಇನ್ನೊಂದು ಬೆಲ್ಟು ಈ ಥರ ನೋಡಿ ಮಡಚಿ ಪಿನಪ್ ಮಾಡಿಕೊಂಡು 3-4 ಸ್ಟಿಚ್ಚು ಹೊಲ್ಕೊಂಡು ಬರ್ತೀನಿ. ನೋಡಿ ಬೆಲ್ಟ್ ಹೊಲ್ಕೊಂಡಾಯಿತು.
ಈಗ ನಾನು ಬಟ್ಟೆನ ಲೈನಿಂಗ್ ಕ್ಯಾನ್ವಾಸ್ ಮೇಲೆ ಉಲ್ಟಾ ಇಟ್ಕೊಂಡು ಕ್ಯಾನ್ವಾಸನ್ನು ಕಟ್ ಮಾಡ್ಕೊಳ್ತೀನಿ. ಹಾಗೆ ಕ್ಯಾನ್ವಾಸ್ ಮೇನ್ ಫ್ಯಾಬ್ರಿಕ್ಕಿಗೆ ಸುತ್ತಲೂ ಹೊಲಿಗೆ ಹಾಕ್ಕೊಂಡು ಎರಡು ಜಾಯಿನ್ ಮಾಡ್ತೀನಿ. ಜಾಯಿನ್ ಮಾಡಿ ಎಕ್ಸ್ಟ್ರಾ ಇರೋ ಕ್ಯಾನ್ವಾಸ್ ಎಲ್ಲ ಕಟ್ ಮಾಡಿ ತೆಕ್ಕೊಳ್ತೀನಿ. ನೋಡಿ, ಸುತ್ತಲೂ ಎಕ್ಸ್ಟ್ರಾ ಇರೋ ಕ್ಯಾನ್ವಾಸ್ ಎಲ್ಲ ಕಟ್ ಮಾಡಿ ತೆಕ್ಕೊಂಡೆ. ಹಾಗೆ ಪಿನ್ಗಳನ್ನು ತೆಕ್ಕೊಂಡೆ. ಈಗ ಲೈನಿಂಗ ಮೇನ್ ಫ್ಯಾಬ್ರಿಕ್ ಸೀದಾ ಇಟ್ಕೊಂಡು ಅದ್ರ ಮೇಲೆ ಉಲ್ಟಾ ಇಟ್ಕೊಂಡು ಎರಡು ಮೇಲ್ಗಡೆ ನಾನೇನು ಬೆಲ್ಟ್ ಕುಡ್ಸಿದ್ದೇನೆ ಅಲ್ಲಿ ಜಾಯಿನ್ ಮಾಡ್ಕೊಬರ್ತೀನಿ. ಹಾಗೆ ಒಂಚೂರು ಎಕ್ಸ್ಟ್ರಾ ಇರೋದ ಟ್ರಿಮ್ ಮಾಡ್ಕೊಳ್ತೀನಿ. ಈಗ ನೋಡಿ, ಲೈನಿಂಗು ಒಂದು ಕಡೆ ಹಾಗೆ ಮೇನ್ ಫ್ಯಾಬ್ರಿಕ್ಕು ಒಂದು ಕಡೆ ಬರುವಂಗೆ ಸೆಟ್ ಮಾಡಿಕೊಂಡೆ. ಸೆಟ್ ಮಾಡಿಕೊಂಡು ಸೈಡಿಗೆ ಹೊಲಿಗೆ ಹಾಕ್ಕೊಬರ್ತೀನಿ. ನೋಡಿ, ಎರಡೂ ಹಾಗೆ ಸೈಡಿಗೆ ಹೊಲಿಗೆ ಹಾಕಿದೆ ನೋಡಿ. ಆಮೇಲೆ ಇಲ್ಲೂ ಒಂದು ಕಡೆಯಿಂದ ಅದರ ಓಪನ್ ಮಾಡ್ರೆ ಆಯಿತು. ನೋಡಿ, ಈಗ ಬೇಸ ಹೀಗೆ ಹಿಡ್ಕೊಂಡು ಯಾವಾಗೂ ಹೊಲಿವಂಗೆ ಹೊಲ್ಕೊಂಡು ಬರ್ತೀನಿ. ಹಾಗೆ ಲೈನಿಂಗ್ ಇದು ಒಂದು ಹೊಲಿತೀನಿ. ಹೀಗೆ ಮೂರು ಕಡೆ ಬೇಸ ಹೊಲ್ಕೊಂಡು ಬರ್ತೀನಿ. ಒಂದು ಹಾಗೆ ಬಿಟ್ಟಿರ್ತೀನಿ, ಆಮೇಲೆ ಬ್ಯಾಗ ಸೀದಾ ಮಾಡ್ಲಿಕ್ಕೆ ಬೇಕದು. ನೋಡಿ, ನೀಟಾಗಿ ಹೊಲ್ಕೊಬಂದೆ. ಈಗ ಇನ್ನೊಂದು ಕಡೆ ಏನು ಬೇಸಿಗಂತ ಜಾಗ ಬಿಟ್ಟಿದ್ದೇನಲ್ಲ ಅಲ್ಲಿ ಕೈ ತೋರಿಸಿ ಬ್ಯಾಗ ಸೀದಾ ಮಾಡ್ಕೊಳ್ತೀನಿ. ನೋಡಿ, ಹೀಗೆ ಕೈ ತೋರಿಸಿ ಬೇಸೆಲ್ಲ ನೀಟಾಗಿ ಓಪನ್ ಮಾಡಿಕೊಂಡೆ. ಹಾಗೆ ಲೈನಿಂಗು ಒಂದು ಸರಿ ಹೊರಗೆ ಎಳಕ ತೆಕ್ಕೊಂಡು ಅಲ್ಲೇನು ಬ್ಯಾಗ್ ಸೀದಾ ಮಾಡಲಿಕ್ಕಂತ ಜಾಗ ಬಿಟ್ಕೊಂಡಿದ್ದೀನ ಅಲ್ಲಿ ಕೈ ತೋರಿಸಿ ಇನ್ನೊಮ್ಮೆ ನೀಟಾಗಿ ನೋಡಿ ಬ್ಯಾಗ ಸೆಟ್ ಮಾಡ್ಕೊಳ್ತೀನಿ. ಎಲ್ಲ ಕಾರ್ನರೆಲ್ಲ ನೀಟಾಗಿ ಓಪನ್ ಮಾಡ್ತೀನಿ. ಈಗ ಓಪನ್ ಬಿಟ್ಟ ಜಾಗ ಎಲ್ಲ ಹೀಗೆ ಮಡ್ಚ್ಕೊಂಡು ಅಲ್ಲಿ ಸ್ಟಿಚ್ ಹಾಕ್ಕೊಬರ್ತೀನಿ. ಸ್ಟಿಚ್ ಹಾಕಿದ್ದಾಯಿತು. ಈಗ ಅದನ್ನು ನೀಟಾಗಿ ಬ್ಯಾಗ್ ಒಳಗೆ ತೂರಿಸ್ತೀನಿ. ನೀಟಾಗಿ ಕೈಗಳಿಂದ ತೂರಿಸ್ಕೊಂಡು ನೋಡಿ, ಮೇಲ್ಗಡೆ ಫುಲ್ಲು ಬೆಲ್ಟ ಮೇಲ್ಗಡೆ ಓಪನ್ ಮಾಡ್ಕೋಬೇಕು. ಓಪನ್ ಮಾಡಿಕೊಂಡು ಪೂರಾ ಬ್ಯಾಗಿಗೂ ಟಾಪ್ ಸ್ಟಿಚ್ ಹಾಕ್ಕೊಬರ್ತೀನಿ. ನೋಡಿ, ಟಾಪ್ ಸ್ಟಿಚ್ ಹಾಕ್ಕೊಬಂದೆ, ಎಷ್ಟು ನೀಟಾಗಿ ಬಂತು. ಎಲ್ಲೂ ನೋಡಿ ಬ್ಯಾಗಿಂದ ರಾ ಎಜ್ಜಿಸ್ಸು ಕಾಣಿಸೋದಿಲ್ಲ. ಎಷ್ಟು ಸ್ಪೇಸಿಯಸ್ ಆಗಿದೆ. ಆರಾಮಾಗಿ ಸಮಾರಂಭಗಳಿಗೆಲ್ಲ ಒಯ್ಬೋದು, ಯಾರಿಗಾದರೂ ರಿಟರ್ನ್ ಗಿಫ್ಟಾಗಿ ಕೊಡ್ಬೋದು. ಎಷ್ಟು ನೀಟಾಗಿ ಬಂತು. ಬೇಕಂದರೆ ಕ್ಲೋಸ್ ಮಾಡಲಿಕ್ಕೆ ಎರಡು ಕಡೆ ಟಕ್ ಬಟನ್ ಇಟ್ಕೋಬೋದು, ಇಲ್ಲ ಅಂದರೆ ವೆಲ್ಕ್ರೋ ಟೇಪ್ ಹಚ್ಬೋದು. ನಾನು ಹಾಗೆ ಬಿಟ್ಟಿದ್ದೀನಿ. ಎಷ್ಟು ನೀಟಾಗಿದೆ ನೋಡಿ, ಆರಾಮಾಗಿ ಕೈಗೆ ಹಾಕಿಟ್ಕೋಬೋದು. ಬೇಸು ಎಷ್ಟು ಅಗಲವಾಗಿ ಬಂದಿದೆ, ತುಂಬ ಸುಂದರವಾಗಿ ಬಂದಿದೆ, ತುಂಬ ಸಿಂಪಲ್ಲು, ಯಾರು ಬೇಕಾದರೂ ಹೊಲಿಬೋದು. ನೋಡಿ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.